ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೀರ್ತಿ ಕುಸದ್ ಬದಲು ಹಾಗಿದ್ರೆ ಬಂದಿರೋದು ಕೀರ್ತಿ ಅನ್ನೋ ವಿಷಯ ಕನ್ಫರ್ಮ್ ಆಯಿತು. ಆದರೆ ಕೀರ್ತಿ ಒಂದು ದೊಡ್ಡ ಸತ್ಯವನ್ನೇ ಸ್ಫೋಟಿಸ್ಬಿಟ್ಲು. ಕೀರ್ತಿ ಹೇಳಿದ ಸತ್ಯಕ್ಕೆ ಇಡೀ ಎಲ್ಲರೂ ಕೂಡ ಬೆಚ್ಚು ಬಿದ್ರು. ಸಿಕ್ಕಿಬಿದ್ಲಾ ಕೀರ್ತಿ, ಸಿಕ್ಕಿಬಿದ್ಲಾ ಲಕ್ಷ್ಮಿ, ಏನಾಯಿತು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯ ಹಾರಾಟ ಚೀರಾಟ ಯಾವುದು ಕೂಡ ವರ್ಕೌಟ್ ಆಗ್ತಿಲ್ಲ. ಈ ಕಡೆ ಮಗನ ಹತ್ರ ಸಾರಿ ಕೇಳಿದ್ರು, ನಿನ್ನ ಸಾರಿ ನನಗೆ ಬೇಕಾಗಿಲ್ಲ, ಎಂಥ ಕೆಲಸ ಮಾಡಿದ್ಯಾ ನೀನು, ನಿನ್ನನ್ನು ಅಮ್ಮ ಅಂತ ಅನ್ಕೊಳ್ಳೋಕೆ ನಾಚಿಕೆ ಆಗುತ್ತೆ, ಎಲ್ಲವೂ ಕೂಡ ಸ್ವಾರ್ಥಕ್ಕೋಸ್ಕರ ಮಾಡಿಬಿಟ್ಟೆ, ಇಷ್ಟೆಲ್ಲ ಮಾಡೋಕ್ಕಾಯ್ತಾ? ನಿಜ ಹೇಳಬೇಕು ಅಂದರೆ ನೀನು ಅನ್ಯಾಯ ಮಾಡಿದ್ಯಾ ಅಲ್ವಾ, ಹೋಗಿ ಅವ್ರ ಹತ್ರ ಸಾರಿ ಕೇಳು. ಲಕ್ಷ್ಮಿಗೆ ಸಾಯಿಸೋಕೆ ಟ್ರೈ ಮಾಡಿದೆ, ಕೀರ್ತಿನ ಸಾಯಿಸೋಕೆ ಟ್ರೈ ಮಾಡಿದೆ, ನನ್ನ ಹೆಂಡ್ತಿನೂ ಕೂಡ ಸಾಯಿಸೋಕೆ ಟ್ರೈ ಮಾಡಿಬಿಟ್ವಲ್ಲ, ಏನು ಹೇಳಬೇಕು ನಿನಗೆ? ನಿಜವಾಗ್ಲೂ ಕೂಡ ಇಬ್ಬರು ಹೆಣ್ಮಕ್ಳಿಗೆ ಅನ್ಯಾಯ ಆಗೋಯ್ತಲ್ಲ, ಯಾವ ತಪ್ಪಿಗೆ ಅವ್ರಿಗೆ ಶಿಕ್ಷೆ? ನಿಜ ಹೇಳಬೇಕು ಅಂದರೆ ನಾನು ಬದುಕಿಗೆ ಬಂದಿದ್ದಕ್ಕೆ ಅವ್ರು ಶಿಕ್ಷೆ ಕೊಟ್ಟಿದ್ದು ನೀನು ಅಂತ ಕೇಳ್ತಿದ್ದಾನೆ ವೈಷ್ಣು. ಮೊದಲು ಹೋಗಿ ಕಾರುಣ್ಯ ಆಂಟಿ ಕೀರ್ತಿ ಕ್ಷಮೆ ಕೇಳು, ಆಗ ನಿನಗೆ ಸ್ವಲ್ಪ ಪಾಪದ ಕೂಡ ಕಡಿಮೆ ಆಗ್ಬೋದು ಅಂತ ಹೇಳಿದ್ರೆ ಏನೇ ಹೇಳ್ತಿದ್ಯಾ, ನಾನು ಅವ್ರ ಹತ್ರ ಕ್ಷಮೆ ಕೇಳಬೇಕಾ ಅಂದಾಗ ಇನ್ನು ನಾನು ನಾನತ್ವ ಸ್ವಾರ್ಥತನ ಇನ್ನೂ ಕೂಡ ಕಡಿಮೆನೇ ಆಗಿಲ್ಲ ಅಲ್ವಾ, ನೀನು ಹೋಗಿ ನಿನ್ನ ಪಾಪನ ಕಡಿಮೆ ಮಾಡ್ಕೊಂಡ್ರಷ್ಟೇ, ಅದರ್ವೈಸ್ ಎಂದು ಕೂಡ ನಾನು ಸಾಯೋ ತನಕ ನಿನ್ನ ಮುಖ ನೋಡೋದಿಲ್ಲ. ನೀನು ಏಳು ವರ್ಷ ಅಲ್ಲ ಎಪ್ಪತ್ತು ವರ್ಷ ಜೈಲಲ್ಲಿದ್ದರೂ ಕೂಡ ನಿನಗೆ ಬುದ್ಧಿ ಬರೋದಿಲ್ಲ ಅಂತ ಹೇಳ್ತಿದ್ದಾನೆ ವೈಷ್ಣವ. ಜೊತೆಗೆ ಈ ಕಡೆ ಇನ್ಸ್ಪೆಕ್ಟರೇ ಬನ್ರಿ, ಇವ್ರ ಗೋಳು ಇದ್ದದ್ದೇ ಎಳ್ಕೊಂಡು ಬನ್ರಿ ಇವ್ರನ್ನ ಅಂತ ಹೇಳ್ತಿದ್ದಾಗ ಈ ಕಡೆ ಕುಸ್ತು ಹೋಗ್ಬಿಡ್ತಾನೆ ವೈಷ್ಣವ್. ಅಲ್ಲೇ ಹೆಂಡತಿ ಹೋಗಿ ಸಮಾಧಾನ ಮಾಡ್ತಾರೆ. ನಂತರ ಕಾವೇರಿ ಅವ್ರ ಕೈಗೆ ಕೂಡ ಹಾಕೊಂಡು ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಸೌದಾಮಿನಿ ಅವ್ರ ಹತ್ರ ಕ ಪಾರ್ಥ ಸಾರಥಿ ಬಂದಿದ್ದೆ, ಏನ್ರಿ ಸೌದಾಮಿನಿ ಅವರ ಫುಲ್ ಪಾಪ ಅಲ್ವಾ, ಸತ್ಯಕ್ಕೆ ಜಯ ಆಯಿತು, ಪಾಪ ತಲೆ ತಗ್ಗಿಸ್ತಾ ಇದ್ದೀರಾ, ಯಾಕೆ ತಲೆ ತಗ್ಗಿಸ್ತಾ ಇದ್ದೀರಾ? ಅದಕ್ಕೆ ಹೇಳೋದು ಯಾವಾಗಲೂ ಸತ್ಯದ ಪರ ಇರಿ, ಗೆಲುವು ಯಾವಾಗಲೂ ಕಟ್ಟಿಟ್ಟು ಬುತ್ತೆ ಅನ್ನೋದು. ಅಂತಿದ್ದಾಗೆ ಗೆದ್ದಿದ್ದೀನಿ ಅಂತ ಬೀಗ್ಬೇಡಿ, ಸತ್ತಿರೋರು ಸೋತಿರೋರ್ ಮುಂದೆ ಒಂದು ಸ್ಮೆಲ್ ಬಿಟ್ಟು ಹೋಗೇ ಹೋಗಿರ್ತಾರೆ. ಈಗಲೇ ಯುದ್ಧ ಮುಗ್ದಿಲ್ಲ, ಯುದ್ಧ ಮುಗ್ದಿದೆ ಅಂತ ಅನ್ಕೊಳ್ಳೋದು ಮುಟ್ಟಾಳ್ತನ ಅಂತ ಸೌದಾಮಿನಿ ಹೇಳ್ತಾರೆ. ಆಲ್ the best ಅಂತ ಮತ್ತೆ ಹೇಳ್ತಿದ್ದಾರೆ. ಹಾಗಿದ್ರೆ ಇನ್ನೂ ಕೂಡ ಯುದ್ಧಕಾಂಡ ಮುಗ್ದಿಲ್ಲ. ಓ ಮೈ ಗಾಡ್, ಯುದ್ಧ ಈಗ ಶುರುವಾಗ್ತದೆ, ಅಸಲಿ ಆಟ ಈಗ ಬಯಲಾಗ್ತದೆ. ಓ ಮೈ ಗಾಡ್ ಅಂತದ್ದೇನಾಯ್ತು? ಈ ಕಡೆ ಕಾವೇರಿಯವರು ಕೈಗೆ ಕೋಳ ಹಾಕೊಂಡು ಕರ್ಕೊಂಡು ಹೋಗ್ತಿದ್ರೆ ಇಡೀ ಕುಟುಂಬ ಕಣ್ಣೀರು ಹಾಕ್ತದೆ, ತಲೆ ತಗ್ಗಿಸ್ತಿದೆ, ಅವಮಾನಕ್ಕೆ ತಲೆ ಬಾಗ್ಬೇಕಾಗಿದೆ. ಆದ್ರೆ ಇಲ್ಲಿ ವೈಷ್ಣು ಮಾತ್ರ ಅಮ್ಮನ ಮುಖ ನೋಡೋಕ್ಕೂ ಕೂಡ ರೆಡಿ ಇಲ್ಲ. ನಂತರ ಕೀರ್ತಿ ಲಕ್ಷ್ಮಿ ಅಂತ ಹೇಳಿ ಲಕ್ಷ್ಮಿ ಜೊತೆ ಬಂದು ನಿಂತ್ಕೋತಾಳೆ. ಅದರ ನಡುವೆ ಲಕ್ಷ್ಮಿಯ ನಡವಳಿಕೆ ತುಂಬ ವಿಚಿತ್ರವಾಗಿದೆ, ಸಾರಿ ಕೀರ್ತಿಯ ನಡವಳಿಕೆ ತುಂಬ ವಿಚಿತ್ರವಾಗಿದೆ. ಸುಪ್ರೀತ್ ಅವರು ಏನಿದು ಅಂದಾಗ ಪರವಾಗಿಲ್ಲ ಅಂತ ಹೇಳಿ ಕಣ್ಸನೆ ಮಾಡ್ತಾಳೆ ಲಕ್ಷ್ಮಿ. ನಂತರ ವೈಷ್ಣು ಕೀರ್ತಿನೇ ನೋಡ್ತಿದ್ದಾರೆ, ಏನಿದು, ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದಾಳೆ ಕೀರ್ತಿ ಅಂತ. ತದನಂತರ ಈ ಕಡೆ ಕಾವೇರಿ ಹೋಗ್ತಾರೆ, ವ್ಯಾನ್ನ ಕೂಡ ಹತ್ಕೋತಾರೆ, ಕಣ್ಣೀರು ಹಾಕ್ತಿದ್ದಾರೆ. ಏನಿದು, ನನ್ನ ಕುಟುಂಬಕ್ಕೆ ನಾನು ಇಷ್ಟು ಬೇಗ ಬೇಡ ಆಗ್ಬಿಟ್ನಾ? ನನ್ನ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೋತಿಲ್ವಾ? ಇಂಥ ಬದುಕು ಬೇಕಾ? ಎಲ್ಲರಿಂದ ದೂರ ಮಾಡ್ಕೊಂಡು ಬದುಕು ಯಾಕೆ ಬೇಕು? ಸತ್ತೋಗ್ಬಿಡೋಣವಾ ಅಂತ ಹೇಳಿ ಸಾವಿನ ಮಾತನ್ನ ಅನ್ಕೋತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ಕೀರ್ತಿಗೆ ಕಾವೇರಿ ಹೋಗ್ತಿದ್ದಾಗೆ ಕಾವೇರಿನ ನೋಡಿ ಬೆಟ್ಟದಿಂದ ತಳ್ಳಿದ್ದು ಎಲ್ಲವೂ ಕೂಡ ಬ್ಲರಿ ಬ್ಲರಿಯಾಗಿ ನೆನಪಾಗ್ತದೆ. ತಕ್ಷಣ ಸಿಟ್ಟಿಗೆ ಹೇಳ್ತಾಳೆ, ಎತ್ತಿದ್ದೆ ಈ ಕಡೆ ಕಾಲ್ಗೆ ಹಾಕಿರೋ ಶೂಸನ್ನು ತಗೊಂಡು ಕೊಲೆಗಾರ್ತಿ ಅಂತ ಹೇಳಿ ಕಾವೇರಿಗೆ ಎಸ್ತೇ ಬಿಡ್ತಾಳೆ. ತಕ್ಷಣ ಕುಸ್ತು ಹೋಗ್ಬಿಡ್ತಾಳೆ. ನಂತರ ಎಲ್ಲರೂ ಕೂಡ ಏನಾಯಿತು ಕೀರ್ತಿಗೆ ಅಂತ ಗಾಬರಿ ಆಗ್ತಾರೆ. ಕಟ್ ಮಾಡಿದ್ರೆ ಈ ಕಡೆ ಕೀರ್ತಿನ ಮನೆ ಕರ್ಕೊಂಡು ಬಂದಿದ್ದಾರೆ. ಮನೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಆಗಿದೆ. ಫೈನಲಿ ವೈಷ್ಣವ್, ಲಕ್ಷ್ಮಿ, ಸುಪ್ರೀತಾ, ಕಾರುಣ್ಯ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ವೈಷ್ಣವ್ಗೆ ಕೀರ್ತಿ ಪಾಪ ಎಷ್ಟೆಲ್ಲ ಅನುಭವಿಸ್ಬಿಟ್ಲು ನನ್ನಿಂದಾಗಿ ಅಂತ ತುಂಬಾ ಪಾಪ ಪ್ರಜ್ಞೆ ಕಾಡ್ತದೆ. ಜೊತೆಗೆ ಈ ಕಡೆ ಎಲ್ಲ ರೂಮ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದಾನೆ ವೈಷ್ಣವ್, ಏನದು ಕೀರ್ತಿ ರೂಮ ಇದು, ಎಲ್ಲ ಕಡೆ ಯಾಕೆ ಟೆಡಿ ಬೇರ್ಸ್ ಇದೆ ಅಂತ. ಈ ಕಡೆ ಕಾರುಣ್ಯ ಅವರು ಅಬ್ಸರ್ವ್ ಮಾಡಿಬಿಡ್ತಾರೆ ವೈಷ್ಣವನ. ಹೋ, ವೈಷ್ಣವ್ ನೋಡೇ ಬಿಟ್ಟ, ಈಗ ಗೊತ್ತಿತ್ತಾಗ್ಬಿಡ್ಬೋದು ತನ್ನ ಮಗಳ ಸ್ಥಿತಿ ಹೇಗಿದೆ ಅಂತ. ಅದಕ್ಕೋಸ್ಕರ ವೈಷ್ಣವ್ ನೀನು ಯಾಕಿದ್ಯಾ, ಹೋಗು ಮನೆಗೆ ಅಂದಾಗ ಪರವಾಗಿಲ್ಲ ಕೀರ್ತಿ ಎಚ್ಚರ ಆಗೋ ತನಕ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಕೀರ್ತಿ ಎಚ್ಚರ ಆಗ್ತಾಳೆ, ನಾವಿದ್ದೀವಲ್ವ ನೋಡ್ಕೋತೀವಿ, ನೀನು ಹೋಗು ಅಂತ ಹೇಳ್ತಿದ್ರು. ವೈಷ್ಣವ್ ಹೋಗೋದಕ್ಕೆ ರೆಡಿನೇ ಇಲ್ಲ. ನಂತರ ಈ ಕಡೆ ವೈಷ್ಣವ್ ಹೋಗ್ತಾ ಇದ್ದಾಗ ಲಕ್ಷ್ಮಿನ ಕರೆದುಕೊಂಡು ಹೋಗ್ತಾರೆ ಕಾರುಣ್ಯ ಅವರು. ಈ ಕಡೆ ಸುಪ್ರೀತ್ ಅವ್ರಿಗೂ ಗೊತ್ತಾಗತ್ತೆ ವೈಷ್ಣವ್ ಇದ್ದಷ್ಟು ತುಂಬ ತೊಂದರೆ ಅಂತ. ಅದೇ ಕಾರಣಕ್ಕೆ ವೈಷ್ಣವ್ ನೀನು ಯಾಕಿದ್ಯಾ, ಹೋಗು ವೈಷ್ಣವ್, ಇಲ್ಲ ಕೀರ್ತಿ ಮಲ್ಕೊಂಡಿದ್ದಾಳೆ ಎಚ್ಚರ ಆಗ್ತಾಳೆ ಅಂದಾಗ, ಇಲ್ಲ ನಿಜವಾಗ್ಲೂ ಕೀರ್ತಿಗೆ ನನ್ನಿಂದ ಇಷ್ಟೆಲ್ಲ ತೊಂದರೆ ಆಗಿದೆ, ನನ್ನ ಪ್ರೀತಿಸಿದ ತಪ್ಪಿಗೆ ಕಾರುಣ್ಯ ಆಂಟಿ ಕೀರ್ತಿ ಇಷ್ಟೆಲ್ಲ ಫೇಸ್ ಮಾಡಬೇಕಾಯ್ತಾ, ನಿಜವಾಗ್ಲೂ ಇಷ್ಟೆಲ್ಲ ಹರ್ಡಲ್ಸ್ ಫೇಸ್ ಮಾಡಿದಾಳೆ ಅನ್ನೋದನ್ನ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಕೀರ್ತಿ ಬಗ್ಗೆ. ನಿಜವಾಗ್ಲೂ ಕೀರ್ತಿಗೆ ನನ್ನಿಂದ ಅನ್ಯಾಯ ಆಗಿದೆ, ನಮ್ಮಿಂದ ಆದ ತಪ್ಪನ್ನು ನಾವೇ ಸರಿಪಡಿಸ್ಬೇಕಲ್ವ, ಅಟ್ಲೀಸ್ಟ್ ಜೊತೆಲಿದ್ದು ಕನ್ವಿನ್ಸ್ ಯಾರಾದರೂ ಮಾಡಬೇಕಾಗತ್ತಲ್ವ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಜೊತೆಗೆ ನನ್ನಮ್ಮ ಇಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾಳೆ ಅಂದ್ಕೊಂಡಿಲ್ಲ, ಒಬ್ಬ ವ್ಯಕ್ತಿ ಇಷ್ಟು ಸ್ವಾರ್ಥಿಯಾಗಿ ಇಷ್ಟು ಸ್ವಾರ್ಥಕ್ಕೆ ಕಂಡವ್ರಿಗೆ ಮತ್ತೊಬ್ಬರಿಗೆ ಇಷ್ಟು ನೋವು ಕೊಡೋಕೆ ಸಾಧ್ಯವನ ಅಂತ ಹೇಳ್ತಿದ್ದಾನೆ. ಪರವಾಗಿಲ್ಲ ಅವ್ರಿಗೆ ಶಿಕ್ಷೆ ಆಗಿದೆ ಅಲ್ವಾ, ಹಳೆದೆಲ್ಲ ಯಾಕೆ ಮಾತಾಡ್ತೀಯ ಹೋಗು ಅಂದಾಗ ಅಲ್ಲಿ ಏನಿದೆ ಬರೀ ಕೋರ್ಟು ಜೈಲು ಅದನ್ನೇ ಮಾತಾಡ್ತಾರೆ. ನಾನು ಹೋಗೋದಿಲ್ಲ ಅಂದಾಗ ಆದರೂ ಕೂಡ ಹೋಗು ವೈಷ್ಣವ್, ನಿನಗೂ ಕೂಡ ತುಂಬಾ ಟಯರ್ಡ್ ಆಗಿರುತ್ತೆ ಅಂದಾಗಲೂ ಕೂಡ ಇಲ್ಲ ಕೀರ್ತಿ ಕಣ್ಬಿಡು ತನಕ ನಾನು ಇಲ್ಲೇ ಇರ್ತೀನಿ ಅಂತ ಪಟ್ಟ ಕುತ್ಕೊಂಡೇ ಬಿಡ್ತಾರೆ. ನಂತರ ಲಕ್ಷ್ಮಿ ಹತ್ರ ಕರ್ಕೊಂಡು ಬಂದಿದ್ದೆ ಕಾರುಣ್ಯ ಅವರು, ನೋಡು ಲಕ್ಷ್ಮಿ ವೈಷ್ಣವ್ನ ಕರ್ಕೊಂಡು ಹೋಗು, ಇಲ್ಲ ಅಂದರೆ ತೊಂದರೆ ಆಗುತ್ತೆ ಅಂದಾಗ ಹೌದು ನಾನು ಕೂಡ ಹೇಳ್ತಾನೆ ಇದ್ದೀನಲ್ವ, ಆದರೂ ಕೂಡ ಅವ್ರು ಕೇಳ್ತಾ ಇಲ್ಲ, ಹಠ ಮಾಡ್ತಿದ್ದಾರೆ. ಕೀರ್ತಿ ಕಣ್ಬಿಟ್ಟು ಮೇಲೆ ಹೋಗ್ತೀನಿ ಅಂತ ಅಂದಾಗ ನೀವೆಲ್ಲ ಆರಾಮಾಗಿದ್ದೀರಾ, ಆದರೆ ನಾನು ಹೇಗಿರಲಿ, ನನ್ನ ಮಗಳ ಪರಿಸ್ಥಿತಿ ಹೀಗಿದೆ, ಇದು ಎಲ್ಲವನ್ನೂ ಕೂಡ ಫೇಸ್ ಮಾಡಬೇಕಾಗಿದೆ, ನಂಗೆ ತುಂಬಾ ಕಷ್ಟ ಆಗ್ತದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನೀವೇನು ಕೂಡ ಯೋಚನೆ ಮಾಡಿಬಿಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಲಕ್ಷ್ಮಿ ಕನ್ವಿನ್ಸ್ ಮಾಡ್ತಿದ್ದಾಳೆ. ಅದರ ನಡುವೆ ಸುಪ್ರೀತ ಮೇಲ್ಗಡೆ ಮತ್ತೆ ವೈಷ್ಣವ್ಗೆ ಹೋಗು ವೈಷ್ಣವ್ ಅಂದಾಗ ನಿಮ್ಗೇನು ಪ್ರಾಬ್ಲಮ್, ಏನಾದರೂ ಪ್ರಾಬ್ಲಮ್ ಇದೆಯಾ ನಾನು ಇಲ್ಲಿರೋದು ಅಂತ ಕೇಳ್ಬಿಡ್ತಾನೆ. ಹಾಗೇನಿಲ್ಲ ವೈಷ್ಣವ್ ಅಂತ ಹೇಳ್ತಾರೆ ಸುಪ್ರೀತಾ. ನಂತರ ನೋಡಿದ್ರೆ ಇಲ್ಲಿ ಗಂಗಕ್ಕನ ಜೊತೆ ಕೃಷ್ಣಕಾಂತ್ ಮನೆಗೆ ಬಂದಿದ್ದಾರೆ. ಆ ಮಾವ ನೀವಿಲ್ಲಿ ಅಂದಾಗ, ಅವತ್ತು ನಾನು ಬಂದಾಗ ತುಂಬಾ ಮಾತಾಡ್ಬಿಟ್ಟೆ ನಿಮ್ಮ ಮೇಲೆ, ನಿಮ್ಮ ಮಗಳ ಮೇಲೆ ತುಂಬಾ ಆಪಾದನೆ ಹಾಕಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಹೆಂಡತಿ ಇಷ್ಟು ಮಟ್ಟಿಗೆ ಒಬ್ಬರನ್ನ ಜೀವ ತೆಗೆಯೋಷ್ಟು ಯೋಚನೆ ಮಾಡ್ತಾಳೆ, ಯಾವಾಗಲೂ ಅದೇ ಯೋಚನೆಯಲ್ಲಿ ಇರ್ತಾಳೆ ಅನ್ನೋದನ್ನು ನನ್ನ ಕನಸು ಮನಸ್ಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಕ್ಷಮಿಸಿ ಅಂದಾಗ ಅಯ್ಯೋ ಅದೆಲ್ಲ ಮುಗ್ದು ಹೋದ್ ಕತೆ, ಯಾಕೀಗ ಅದು ಮಾತುಗಳು ಅಂತ ಹೇಳ್ತಾರೆ. ನಂತರ ಮೇಲ್ಗಡೆ ಕೀರ್ತಿ ಕಂಡ್ಬಿಡ್ತಾಳೆ. ಕೀರ್ತಿಗೆ ಪ್ರಜ್ಞೆ ಬರ್ತಿದ್ದಾಗೆ ಕೀರ್ತಿ ಅಂತಾನೇ ಹೇಳ್ತಿದ್ದಾಳೆ ಕೀರ್ತಿ. ನಂತರ ಕೀರ್ತಿ ಎಚ್ಚರ ಆಗ್ತಿದ್ದಾಗೆ ಕೀರ್ತಿ ಕಂಡ್ಬಿಟ್ಲು ಅಂತ ವೈಷ್ಣವ್ ತುಂಬ ಖುಷಿ ಪಡ್ತಿದ್ದಾನೆ. ನಂತರ ಲಕ್ಷ್ಮಿ ಕೀರ್ತಿ ಕಂಡ್ಬಿಟ್ಲು ಅಂತಿದ್ದಾಗೆ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಈ ಕಡೆ ಕೀರ್ತಿ ಹೇಗೆ ಬಿಹೇವ್ ಮಾಡ್ಬೋದು ಅಂತ ಅನ್ಕೊಂತಾರೆ. ವೈಷ್ಣವ್ ಸ್ಮೈಲ್ ಮಾಡ್ತಿದ್ರೆ ಇಲ್ಲಿ ಕೀರ್ತಿ ಕೂಡ ಸ್ಮೈಲ್ ಮಾಡ್ತಿದ್ದಾಳೆ. ನಂತರ ಲಚ್ಚಿ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ, ಏನಿದು ಲಚ್ಚಿ ಅಂತ ಹೇಳ್ತಿದ್ದಾರೆ ಅಂತ. ನಂತರ ಹೋಗಿ ಹಗ್ ಮಾಡ್ತಾಳೆ ಲಕ್ಷ್ಮಿ ಕೀರ್ತಿನ. ನಂತರ ನಾನು ಮನೆಗೆ ಹೋಗ್ತೀನಿ, ನೀವು ಆರಾಮಾಗಿರಿ, ನಾನು ಮತ್ತೆ ಬರ್ತೀನಿ ಅಂದಾಗ ಇಲ್ಲ ಎಲ್ಲಿ ಹೋಗ್ತಿದ್ಯಾ ನೀನು, ಇನ್ನೂ ಈ ಕತೆಗೆ the end ಮುಗ್ದಿಲ್ವಾ ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ, ಏನಿದು the end ಅಂತ. ಅದಕ್ಕೆ ಈ ಕಡೆ ಏನಿದು the end, ಏನು ಹೇಳ್ತಿದ್ದಾಳೆ ಕೀರ್ತಿ, ಯಾಕೆ ಲಚ್ಚು ಅಂತ ಕರೀತಿದ್ದಾಳೆ ಅಂತ ಇಲ್ಲಿ ಕೃಷ್ಣಕಾಂತ್ ಮತ್ತು ವೈಷ್ಣವ್ ಇಬ್ರು ಕೂಡ ಪ್ರಶ್ನೆ ಮಾಡಿದಾಗ ಅದು ಕಾವೇರಿ ಜೈಲ್ಗೆ ಹೋದಾಗಿಂದ ಹೊಸ ಬದುಕನ್ನು ಶುರು ಮಾಡಬೇಕು ಅಂತ ಕೀರ್ತಿ ಅನ್ಕೊಂಡಿದ್ದಾಳೆ, ಅದಕ್ಕೆ the end ಅಂತ ಹೇಳಿ ಲಕ್ಷ್ಮಿನ ಲಚ್ಚು ಅಂತ ಕರೀತಿದ್ದಾಳೆ ಅಷ್ಟೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಇವ್ರು ಏನು ಕತೆ ಅಂತ್ಯ ಆಯ್ತು ಅನ್ನೋಗಿತ್ತಲ್ಲ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ಮೈ ಗಾಡ್, ಹೇಗೆ ತಪ್ಪಿಸ್ಕೋಬೇಕು ಇದರಿಂದ ಅಂತ ಗೊತ್ತಾಗ್ತಾ ಇಲ್ಲ. ಫೈನಲಿ ಇಲ್ಲಿ ಕೀರ್ತಿ ಖಂಡಿತವಾಗ್ಲೂ ಕೀರ್ತಿನೇ, ಬಟ್ ಅವಳಿಗೆ ಯಾವುದೂ ಕೂಡ ನೆನಪಿಲ್ಲ. ಆದ್ರೆ ಇದನ್ನೆಲ್ಲಾನು ಕೂಡ ನೆನಪಿಲ್ಲದೆ ಇದ್ರು ಸಂಚು ಮಾಡಿ ಕಾವೇರಿನ ಜೈಲಿಗೆ ಕಳಿಸಿ ಈ ಕಡೆ ಶಿಕ್ಷೆ ಕೊಡ್ಸಿದ್ಲು ಅಂತ ಲಕ್ಷ್ಮಿ ಗೊತ್ತಾದ್ರೆ ಖಂಡಿತ ಇದನ್ನ ಅವ್ರ ಮನೆಯವರು ಸಹಿಸೋದಿಲ್ಲ. ಬಟ್ ಆದ್ರೂ ಕೂಡ ಕೀರ್ತಿ ವಿಷಯವಾಗಿ ಬಿಡಿ, ಬಟ್ ಲಕ್ಷ್ಮಿ ವಿಷಯವಾಗಿ ಕಾವೇರಿ ಅಪರಾಧಿ ಅಂತ ಸಾಬೀತಾಗಿದಾರಲ್ವ. ಫೈನಲಿ ಅಪರಾಧಿನ ಕಂಡು ಹಿಡಿಯೋಕೆ ಏನು ಬೇಕಿದ್ರು ಮಾಡಿದ್ರೆ ಏನು ತಪ್ಪಾಗುತ್ತೆ? ಏನು ತಪ್ಪು ದಾರಿ ಹಿಡ್ದಿಲ್ವೇ? ಅದ್ರ ಬಗ್ಗೆ ಮನೆಯವ್ರು ಯೋಚನೆ ಮಾಡಲ್ವಾ? ಖಂಡಿತ ಯೋಚನೆ ಮಾಡಲ್ಲ. ಯಾಕಂದ್ರೆ ಇದನ್ನ ಮಾಡಿದವಳು ಅದನ್ನೂ ಪಿತೂರಿ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೆ, ಕಾವೇರಿ ಗ್ರೇಟ್ ಫಿಗರ್ ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ವಿಷಯವನ್ನ ಮುಚ್ಚಿಡ್ತಿರೋದು ಲಕ್ಷ್ಮಿ, ಸುಪ್ರೀತಾ ಎಲ್ಲರೂ ಕೂಡ ಸೇರ್ಕೊಂಡು. ಇದೆಲ್ಲದರ ನಡುವೆ ಆ ಕಡೆ ಸೌದಾಮಿನಿ ಕೂಡ ಇನ್ನೂ ಕೇಸ್ ಮುಗ್ದಿಲ್ಲ ಅಂತಿದ್ದಾರೆ, ಯುದ್ಧ ಶುರುವಾಗತ್ತೆ ಅಂತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಇಲ್ಲಿ ಕೀರ್ತಿ ಇನ್ನೋಸೆಂಟ್, ಕೀರ್ತಿಗೆ ಏನೂ ಕೂಡ ನೆನಪಿಲ್ಲ, ಇದೆಲ್ಲವೂ ಕೂಡ ಲಕ್ಷ್ಮಿ ಸಂಚು, ಕಾವೇರಿನೂ ಕೂಡ ಸಂಚು ಮಾಡಿ ಕಳಿಸ್ಬಿಟ್ಟಿದ್ದಾಳೆ ಜೈಲಿಗೆ ಅಂತ ಮನೆಯವರು ಅನ್ಕೊಂಡು ಫಿಕ್ಸ್ ಆಯಿತು ಅಂದರೆ ಖಂಡಿತ ಕಾವೇರಿ ಜೈಲಿಂದ ಮಗದೊಮ್ಮೆ ವಾಪಸ್ ಬರೋದ್ರ ಮುಖಾಂತರ ಈ ಕಡೆ ಇನ್ನೋಸೆಂಟ್ not guilty ಅನ್ನೋ not guilty ಅನ್ನೋ ಪಟ್ಟದೊಂದಿಗೆ ಹೊರಗಡೆ ಬರ್ತಾರೆ. ಅದರ ನಡುವೆ ಬೇಲ್ ಕೂಡ ಆಗೋ ಸಾಧ್ಯತೆ ಇರತ್ತೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.